ಈ ನದಿಯನ್ನು ನೋಡಿ. ಈ ನದಿಯ ಹೆಸರು ವಿಸ್ತುಲ. ವಿಪುಲ ಇದ್ದಾಗಿದೆಯಲ್ಲ, ವಿಸ್ತುಲ ಅಂತ. ಈ ನಗರ ಕ್ರಾಕೌ ನಗರ, ಪೋಲೆಂಡ್ ದೇಶದ ಬಹುಮುಖ್ಯವಾದ ನಗರ. ಈ ನದಿ ವಿಸ್ತುಲ ಇದೆಯಲ್ಲ, ಇದು ದಕ್ಷಿಣದಲ್ಲಿ ಹುಟ್ಟಿ ಜಾಕೋಪೆನ್ನಿ ಅಂತಕ್ಕಂಥ ಒಂದು ಊರು, ಅಲ್ಲಿ ಹುಟ್ಟಿ, ಅಂದರೆ ನಮ್ಮ ಕಾವೇರಿಗೆ ಹೇಗೆ ಭಾಗಮಂಡಲ ಇದೆಯಲ್ಲ ಹಾಗೆ ಜಾಕೋಪೆನ್ನಿಲಿ ಹುಟ್ಟಿ ಉತ್ತರಾಭಿಮುಖವಾಗಿ ಹರಿದು ಉತ್ತರದ ಬಾಲ್ಟಿಕ್ ಸಮುದ್ರವನ್ನು ಸೇರುತ್ತೆ. ಇದು ಒಂದು ರೀತಿಯಲ್ಲಿ ಪೋಲೆಂಡ್ ದೇಶದ ಕಾವೇರಿ ನದಿ ಅಂತ ಹೇಳಬಹುದು. ಯಾಕೆಂದರೆ ಈ ನದಿ ಇಲ್ಲಿಯ ಜೀವನಾಡಿ, ಜೀವ ನದಿ. ಸುಮಾರು ಸಾವಿರದ ನಲವತ್ತೇಳು ಕಿಲೋಮೀಟರ್ ಸಂಚರಿಸಿ ಇಡೀ ಪೋಲೆಂಡನ್ನು ಆಕ್ರಮಿಸಿಕೊಂಡಿದೆ. ಪೋಲೆಂಡ್ ದೇಶದ ಬಹಳ ಮುಖ್ಯವಾದ ನದಿ ಈ ವಿಸ್ತುಲ.